ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ದಿನ ಶುಕ್ರವಾರ, ಅದರಲ್ಲೂ ಆಷಾಢ ಶುಕ್ರವಾರ ಇದೆ. ಹಾಗಾಗಿ ರಾತ್ರಿ ನೀವು ಸ್ಟೌವ್ ಕೆಳಗಡೆ ಈ ವಸ್ತುವನ್ನು ಇಡೋದ್ರಿಂದ ನಿಮ್ಮ ಮನೆಯಲ್ಲಿ ಬದಲಾವಣೆಯನ್ನು ನೀವೇ ನೋಡ್ಬೋದು. ಹಾಗಾಗಿ ಯಾವ ಸಮಯದಲ್ಲಿ ಇಡಬೇಕು, ಯಾವ ವಸ್ತು ಇಡಬೇಕು, ನಂತರ ಏನು ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಹಿಂದಿನ ಕಾಲದಲ್ಲೆಲ್ಲ ಮಣ್ಣಿನ ಒಲೆ ಇತ್ತು. ಬೆಳಗ್ಗೆ ಎದ್ದ ತಕ್ಷಣ ಅವರು ಹಾಗೆ ಡೈರೆಕ್ಟಾಗಿ ಒಲೆ ಹಚ್ತಾ ಇರಲಿಲ್ಲ. ಅದರ ಮೇಲೆ ಸಗಣಿಯಿಂದ ಸಾರಿಸಿ ರಂಗೋಲಿಯನ್ನು ಹಾಕಿ ಅರಿಶಿನ ಕುಂಕುಮ ಇಟ್ಟು ಅಗರಬತ್ತಿಯಿಂದ ಪೂಜೆ ಮಾಡಿ ನಂತರ ಅವರು ಒಲೆಯನ್ನು ಹಚ್ತಾಯಿದ್ರು. ನಾವು ಈಗಿನ ಕಾಲದಲ್ಲಿ ಹೋಗಿ ಹಾಗೇನೆ ಡೈರೆಕ್ಟಾಗಿ ಸ್ಟವ್ ಸ್ಟವ್ನ ಹಚ್ಚಿ ನಾವು ಬಿಸಿ ನೀರು ಕಾಯಿಸ್ಕೊಳ್ಳೋದು ಅಥವಾ ಹಾಲು ಕಾಯಿಸ್ಕೊಳ್ಳೋದು ಅಥವಾ ಟಿಫನ್ ಮಾಡೋದು ಮಾಡ್ತಾ ಇರ್ತೀರಿ. ಆದರೆ ಇದು ತಪ್ಪು. ನಾವು ಕೂಡ ಬೆಳಗ್ಗೆ ಎದ್ದ ತಕ್ಷಣ ನೀವು ಸ್ನಾನ ಮಾಡೋಕ್ಕಾಗತ್ತೆ ಏನಾಗಿದ್ರೆ ಸ್ನಾನ ಮಾಡಿ, ಇಲ್ಲ ಅಂದರೆ ಅಟ್ಲೀಸ್ಟ್ ಬ್ರಷ್ ಮಾಡಿಕೊಂಡು ಮುಖ ಎಲ್ಲ ತೊಳ್ಕೊಂಡು ನೀವು ನಂತರ ಸ್ಟವ್ಗೆ ಒಂದು ನಮಸ್ಕಾರ ಮಾಡಿ, ಅಗ್ನಿ ದೇವನಿಗೆ ನಮಸ್ಕಾರ ಮಾಡಿ ನಂತರ ಸ್ಟವ್ ಹಚ್ಚಬೇಕಾಗತ್ತೆ. ಈ ದಿನ ಶುಕ್ರವಾರ, ಹಾಗಾಗಿ ರಾತ್ರಿ ನಾವು ಸ್ಟವ್ ಕೆಳಗಡೆ ಯಾವ ಒಂದು ವಸ್ತುವನ್ನು ಇಡಬೇಕು ಅನ್ನೋದಾದರೆ, ರಾತ್ರಿ ನೀವು ಊಟ ಮಾಡಿದ್ದಾದಮೇಲೆ ಅಡುಗೆ ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿ ಸ್ಟೌವನ್ನೆಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡು ನಂತರ ನೀವು ಶಿಂಕಲ್ಲೂ ಕೂಡ ಒಂದು ಪಾತ್ರೆನೂ ಇಡಬಾರ್ದು. ಈ ರೀತಿಯಾಗಿ ಪೂರ್ತಿಯಾಗಿ ಕ್ಲೀನ್ ಮಾಡ್ಕೊಬೇಕಾಗತ್ತೆ. ನಂತರ ನೀವು ಸ್ಟವ್ ಕೆಳಗಡೆ ಒಂದು ರಂಗೋಲಿಯನ್ನು ಹಾಕಬೇಕು. ಆ ರಂಗೋಲಿ ಅಕ್ಕಿ ಹಿಟ್ಟಿನಿಂದ ರಂಗೋಲಿಯನ್ನು ಹಾಕಬೇಕಾಗತ್ತೆ. ಇದೇ ಥರದ ರಂಗೋಲಿ ಹಾಕಬೇಕು ಅಂತ ಇಲ್ಲ, ನಿಮ್ಗೆ ಯಾವುದು ಬರುತ್ತೋ ಅದೇ ರಂಗೋಲಿಯನ್ನು ನೀವು ಸ್ಟವ್ ಕೆಳಗಡೆ ನೀವು ರಂಗೋಲಿಯನ್ನು ಹಾಕಿ ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ನಂತರ ಒಂದು ಗಾಜಿನ ಬೌಲ್ ತೊಗೊಳ್ಳಿ. ಗಾಜಿನ ಬೌಲಲ್ಲಿ ಉಪ್ಪು ತುಂಬಿ ಒಂದು ಮುಕ್ಕಾಲು ಭಾಗ ಆಗಷ್ಟು ಗಾಜಿನ ಬೌಲಲ್ಲಿ ಉಪ್ಪು ತಗೊಂಡು ಅದರ ಮೇಲೆ ನೀವು ಸ್ವಲ್ಪ ಅರಿಶಿನ ಒಂದು ಸ್ವಲ್ಪ ಒಂದು ಚಿಟಿಕೆ ಆಗಷ್ಟು ಕುಂಕುಮ ಹಾಕಿ ಅದರ ಮೇಲೆ ಮೂರು ಥರದ ಹೂಗಳನ್ನು ಇಡಬೇಕಾಗತ್ತೆ. ನಿಮಗೆ ಯಾವ ಹೂವು ನಿಮ್ಮ ಮನೇಲಿದೆ ನೋಡಿ ಅದೇ ಹೂವನ್ನ ಇಡಿ. ಇದೇ ಹೂವು ಇಡಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ, ಯಾವ ಹೂವು ಆದರೂ ಪರವಾಗಿಲ್ಲ, ಮೂರು ಥರದ ಹೂವನ್ನು ನಾವು ಆ ಕಲ್ಲು ಉಪ್ಪಿನ ಮೇಲೆ ಇಡಬೇಕಾಗತ್ತೆ. ನಂತರ ನಾವು ಆ ಉಪ್ಪಿಗೂ ಕೂಡ ನಾವು ಪೂಜೆ ಮಾಡ್ಕೊಬೇಕು. ನಂತರ ನಾವು ಆ ಉಪ್ಪನ್ನು ಕೈಯಲ್ಲಿ ಇಟ್ಕೊಂಡು, ಅಂದರೆ ಆ ಉಪ್ಪಿನ ಬೌಲನ್ನು ನಾವು ಕೈಯಲ್ಲಿ ಇಟ್ಕೊಂಡು ನಮ್ಮ ಕಷ್ಟಗಳನ್ನೆಲ್ಲ ಹೇಳ್ಕೊಬೇಕಾಗತ್ತೆ. ನನಗೆ ಈ ಥರ ಹಣದ ಪ್ರಾಬ್ಲಮ್ ಇದೆ, ಅಥವಾ ನನಗೆ ಏನೇ ದುಡಿದ್ರೂ ನನಗೆ ಹಣ ಕೈಯಲ್ಲಿ ನಿಲ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ಮನೇಲಿ ತುಂಬಾ ನೆಗೆಟಿವ್ ಎನರ್ಜಿ ಇದೆ, ಅದರಿಂದ ನಮ್ಮ ಮನೆಯಲ್ಲಿ ಸಣ್ಣ ಪುಟ್ಟ ಜಗಳಗಳು ನಡೀತಾನೇ ಇರುತ್ತೆ. ಮಂಗಳವಾರ ಶುಕ್ರವಾರ ಆದರೂ ಆಯಿತು, ಅಥವಾ ಅಮಾವಾಸ್ಯೆ ಹುಣ್ಣಿಮೆ ಬಂದರೆ ಸಾಕು ಜಗಳಗಳು ಜಾಸ್ತಿ ಆಗ್ತಾ ಇರುತ್ತೆ ಅನ್ನೋದಾಗಲಿ, ಅಥವಾ ನಾನು ಯಾರಿಗೋ ದುಡ್ಡು ಕೊಟ್ಟಿದ್ದೀನಿ ವಾಪಸ್ ಬರಬೇಕು ಅನ್ನೋದಾಗಲಿ, ಅಥವಾ ನನಗೆ ಆರೋಗ್ಯ ಚೆನ್ನಾಗಿರಬೇಕು ಅನ್ನೋದಾಗಲಿ, ಈ ರೀತಿಯಾಗಿ ನಿಮಗೇನು ಕಷ್ಟ ಇರುತ್ತೆ ನೋಡಿ ಎಲ್ಲವನ್ನು ನೀವು ಆ ಉಪ್ಪನ್ನು ಕೈಯಲ್ಲಿ ಇಟ್ಕೊಂಡು ಹೇಳ್ಕೊಂಡು ನಂತರ ಆ ಉಪ್ಪಿನ ಬೌಲನ್ನು ಆ ರಂಗೋಲಿ ಹಾಕಿರ್ತೀರಲ್ಲ ಅದರ ಮೇಲೆ ಇಟ್ಟು ಅದರ ಮೇಲೆ ಅದ್ರ ಮೇಲೆ ಮತ್ತೆ ನೀವು ಸ್ಟವ್ ಮಾಮೂಲಿ ರೀತಿಯಾಗಿ ಸ್ಟವ್ ಇಡಬೇಕಾಗತ್ತೆ. ಅಂದರೆ ಸ್ಟವ್ ಕೆಳಗಡೆ ಈ ಉಪ್ಪಿನ ಬೌಲ್ ಇರಬೇಕು, ಇಡೀ ನೈಟು ಅಲ್ಲೇ ಇರಬೇಕು.
ಇನ್ನು ಬೆಳಗ್ಗೆ ಎದ್ದು ನೀವು ಕೈಕಾಲು ಮುಖ ತೊಳ್ಕೊಂಡು ನೀವು ಅದನ್ನು ತೊಗೊಂಡೋಗಿ ಮನೆಯಿಂದ ಆಚೆ ಹಾಕಬೇಕು. ಯಾಕೆಂದರೆ ರಾತ್ರಿ ಪೂರ್ತಿಯಾಗಿ ಸ್ಟವ್ ಕೆಳಗಡೆ ಇರುತ್ತೆ, ಮನೇಲಿರುವಂಥ ನೆಗೆಟಿವ್ ಎನರ್ಜಿ ಎಲ್ಲ ಅದು ಅಬ್ಸರ್ವ್ ಮಾಡಿರುತ್ತೆ. ಹಾಗಾಗಿ ಯಾರು ತುಳಿದೇ ಇರುವಂಥ ಜಾಗಕ್ಕೆ ಬೆಳಗ್ಗೆ ತೊಗೊಂಡೋಗಿ ಆಚೆ ಹಾಕಿ ನಂತರ ನೀವು ಕಾಲು ತೊಳ್ಕೊಂಡು ಒಳಗಡೆ ಬರಬೇಕಾಗತ್ತೆ. ಗಾಜಿನ ಬೌಲನ್ನು ನೀವು ವಾಪಸ್ ತೊಗೊಂಬನ್ನಿ. ಆ ಉಪ್ಪು ಮತ್ತು ಅದರ ಒಳಗಡೆ ಇರುವಂಥ ಅರಿಶಿನ ಕುಂಕುಮ ಮತ್ತು ಮೂರು ಥರದ ಹೂವು ಇಟ್ಟಿರ್ತೀರಲ್ಲ, ಅದನ್ನು ಮಾತ್ರ ಯಾರು ತುಳಿದೇ ಇರೋಂಥ ಜಾಗಕ್ಕಾಕಿ. ಯಾರಾದರೂ ತುಳಿದ್ರೆ ಮತ್ತೆ ಅವರಿಗೆ ನೆಗೆಟಿವ್ ಎನರ್ಜಿ ಹೋಗಿ ಅವ್ರಿಗೆ ಹುಷಾರಿಲ್ಲದೆ ಇರೋದಾಗಲಿ ಅಥವಾ ದೃಷ್ಟಿ ಆಗೋದಾಗಲಿ ಈ ರೀತಿಯಾಗಿ ಆಗುತ್ತೆ. ಅದಕ್ಕೋಸ್ಕರ ನೀವು ಆ ಉಪ್ಪನ್ನು ಯಾರು ತುಳಿದೇ ಇರೋಂಥ ಜಾಗಕ್ಕಾಕಿ ಮತ್ತು ನೀವು ಆ ಬೌಲನ್ನು ತೊಳ್ಕೊಂಡು ಕಾಲು ತೊಳ್ಕೊಂಡು ನೀವು ಮನೆ ಒಳಗಡೆ ಬಂದು ನಂತರ ಪ್ರತಿದಿನ ಸ್ನಾನ ಮಾಡ್ಕೊಂಡು ಯಾವ ರೀತಿಯಾಗಿ ಪೂಜೆ ಮಾಡ್ತೀರಾ ನೋಡಿ, ಇದೇ ರೀತಿಯಾಗಿ ಪೂಜೆ ಮಾಡ್ತಾ ಬನ್ನಿ. ನೀವು ಈ ರೀತಿ ಮಾಡೋದ್ರಿಂದ ಇದನ್ನು ಎಷ್ಟು ವಾರ ಮಾಡಬೇಕು ಅನ್ನೋದಾದರೆ ನಿಮಗೆ ಪ್ರತಿ ಒಂದು ನಾಲ್ಕೈದು ವಾರ ಪ್ರತಿ ವಾರನೂ ಮಾಡ್ತಾ ಬನ್ನಿ. ಶುಕ್ರವಾರ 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 ಈ ರೀತಿಯಾಗಿ ಒಂದು ನಾಲ್ಕೈದು ಶುಕ್ರವಾರ ಮಾಡೋಷ್ಟರಲ್ಲಿ ನಿಮ್ಮ ಮನೆಯಲ್ಲಿ ಬದಲಾವಣೆ ಅನ್ನೋದು ನೀವೇ ನೋಡ್ತೀರಾ. ನಿಮ್ಮ ಮನೇಲಿ ಏನಪ್ಪ ನಮ್ಮ ಮನೇಲಿ ಇದ್ದಕ್ಕಿದ್ದಂಗೆ ಜಗಳಗಳು ನಿಂತೋಯ್ತು ಅನ್ನೋದಾಗಲಿ, ಅಥವಾ ಕೊಟ್ಟಿರೋ ಹಣ ನಮಗೆ ಬಂತು ಅನ್ನೋದಾಗಲಿ, ಅಥವಾ ನಾನು ಸಾಲ ತೀರಿಸ್ದೆ ಅನ್ನೋದಾಗಲಿ, ಅಥವಾ ಮನೇಲಿ ಮನಸ್ತಾಪಗಳೆಲ್ಲ ತುಂಬಾ ಕಡಿಮೆ ಆಗಿದೆ, ನಮ್ಮ ಮನೆಗೆ ಬಂಧು ಬಳಗ ಎಲ್ಲ ಬರ್ತಾ ಇದ್ದಾರೆ ಅನ್ನೋದಾಗಲಿ, ಅಥವಾ ನಿಮಗೆ ಏನು ಇನ್ನೇನು ನನಗೆ ಯಾರೋ ದುಡ್ಡು ಕೊಡಬೇಕಾಗಿತ್ತು ಕೊಡ್ತೀನಿ ಅಂದರು ಇನ್ನೇನು ಕೈಗೆ ಬಂದಿತ್ತು ಬಾಯಿಗೆ ಬರಲಿಲ್ವಲ್ಲ, ಇನ್ನೇನೋ ಒಂದು ಕೆಲಸ ಮಾಡೋಕ್ಕೋದೆ ಆಯಿತು ಅನ್ಕೊತಾ ಇದ್ದಂಗೆ ಸ್ಟಾಪ್ ಆಗುತ್ತದು. ಆ ಆ ರೀತಿ ಆಗೋದನ್ನು ಕೂಡ ಇದು ತಪ್ಪಿಸುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನೀವು ಇದನ್ನು ಪ್ರತಿ ಶುಕ್ರವಾರ ಒಂದು ಮೂರ್ನಾಲ್ಕು ವಾರ ಮಾಡ್ತಾ ಬನ್ನಿ. ಇದಕ್ಕೇನು ತುಂಬ ದುಡ್ಡು ಖರ್ಚಾಗಲ್ಲ, ಮನೇಲೇ ಉಪ್ಪಿರುತ್ತೆ, ಒಂದು ಮೂರು ಥರದ ಹೂಗಳಷ್ಟೇ ಬೇಕಾಗತ್ತೆ. ಹಾಗಾಗಿ ಇದನ್ನು ಇಟ್ಟು ಮತ್ತು ರಂಗೋಲಿ ಸಮೇತ ಗುಡಿಸ್ಕೊಂಡು ನೀವು ಇದನ್ನು ಆಚೆ ಹಾಕಬೇಕಾಗತ್ತೆ. ಈ ರೀತಿಯಾಗಿ ನೀವು ಮೂರ್ನಾಲ್ಕು ವಾರ ಮಾಡಿ ಬದಲಾವಣೆ ಅನ್ನೋದು ನೀವೇ ನೋಡ್ತೀರಾ. ನಿಮ್ಮ ಮನೆಯಲ್ಲಿ ಎಲ್ಲರೂ ಸಂತೋಷವಾಗಿರಬೇಕು, ಸಂಪತ್ತು ಭರಿತವಾಗಿರಬೇಕು, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಇರಬೇಕು. ಕೆಲವ್ರು ಹೇಳ್ತಾ ಇರ್ತಾರೆ, ಆಚೆ ಎಲ್ಲ ಚೆನ್ನಾಗಿರ್ತೀನಿ, ಮನೆಗೆ ಒಳಗಡೆ ಬಂದ ತಕ್ಷಣ ನನಗೆ ಹುಷಾರಿಲ್ಲದೆ ಇರೋದಾಗಲಿ, ಅಥವಾ ಮನೇಲಿ ಇರಬೇಕು ಅಂತಲೇ ಅನ್ಸಲ್ಲ, ಮೊದಲು ನಾನು ಮನೆಯಿಂದ ಆಚೆ ಹೋಗಬೇಕು ಅನ್ಸೋದು, ಅಥವಾ ಮನೇಲಿ ಜಗಳಗಳು ಶುರು ಆಗೋದು, ಅಥವಾ ಈ ಗಂಡ ಹೆಂಡತಿ ತುಂಬಾ ಜಗಳ ಆಡ್ತಿರ್ತಾರೆ, ಅಥವಾ ಮಕ್ಕಳು ಮಾತು ಕೇಳ್ತಾನೆ ಇರಲ್ಲ, ಅಥವಾ ಅಪ್ಪ ಅಮ್ಮ ಇರ್ತಾರೆ, ಅಪ್ಪ ಅಮ್ಮನ ಮಧ್ಯೆ ಮಕ್ಕಳಿಗೆ ಮನಸ್ತಾಪ ಹೆಚ್ಚಾಗಿರ್ತದೆ. ಇದು ಎಲ್ಲನೂ ನೀವು ಈ ಬದಲಾವಣೆಯನ್ನು ನೋಡ್ತಾ ಬರ್ತೀರ, ಇದೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ಒಂದು ಸರಿ ಇಟ್ಟ ತಕ್ಷಣ ಕಡಿಮೆ ಆಗುತ್ತೆ ಅಂತ ಇಲ್ಲ, ನೀವು ಅಟ್ಲೀಸ್ಟ್ ಒಂದು ಎರಡು ಮೂರು ವಾರ ಪ್ರತಿ ಶುಕ್ರವಾರ ಈ ರೀತಿಯಾಗಿ ಒಂದು ಎರಡು ಮೂರು ವಾರ ಮಾಡ್ತಾ ಇದ್ದಂಗೆ ನಿಮಗೆ ಗೊತ್ತಾಗುತ್ತೆ ಎಷ್ಟೆಲ್ಲ ಚೇಂಜಸ್ ಆಗುತ್ತೆ ಅಂತ. ಯಾಕೆಂದರೆ ತುಂಬಾ ಸಿಂಪಲ್ ರೆಮಿಡಿ ಅಂತ ಹೇಳ್ಬೋದು. ಹಾಗಾಗಿ ಎಲ್ಲರಿಗೂ ಕೈಗೆಟುಕುವಂಥದ್ದು ಇದು, ಎಲ್ಲರೂ ಮಾಡ್ಕೊಳ್ಳಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವೀಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.